ಸಮಸ್ತ ಪ್ರೀತಿಯ ಕನ್ನಡ ಜನತೆಗೆ ಬ್ಯಾಚುಲರ್ ರೆಸಿಪಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಒಂದು ರೆಸಿಪಿ ಯಾವುದಪ್ಪ ಅನ್ನೋದಾದರೆ kshatriya kabab. ಇತ್ತೀಚೆಗೆ ನೀವು ಯಾವುದಾದ್ರೂ ಚಿಕನ್ ಪಲಾವ್ ಸೆಂಟ್ರಿಗಾಗಲಿ ಮಟನ್ ಪಲಾವ್ ಸೆಂಟ್ರಿಗಾಗಲಿ ಹೋದರೆ ಅಲ್ಲಿ ಫಾಸ್ಟ್ ಮೂವಿಂಗ್ ಆಗಿರ್ತಕ್ಕಂಥ ಒಂದು ಐಟಮ್ ಯಾವುದಪ್ಪ ಅನ್ನೋದಾದರೆ kshatriya kabab ಆಗಿರುತ್ತೆ. ಈ ಒಂದು ಅದ್ಭುತವಾದಂಥ ಕ್ಷತ್ರಿಯ ಕಬಾಬ್ನ ಯಾವ ಥರ ಮಾಡೋದು, ಅದನ್ನು ಮಾಡೋದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಒಂದು ಸರ್ತಿ ನೋಡ್ಕೊಂಬರುವ ಬನ್ನಿ. kshatriya kabab ಮಾಡೋದಕ್ಕೆ ನಾನು ಅರ್ಧ kg ಚಿಕನ್ನ ತೊಗೊಂಡಿದ್ದೀನಿ. ವಿತ್ ಬೋನ್ ಚಿಕನ್ನ ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ಬೋನ್ಲೆಸ್ ಕೂಡ ತೊಗೋಬೋದಾಗಿರುತ್ತೆ. ಒಂದು ಹಿಡಿ ಪುದೀನ ತೊಗೊಂಡಿದ್ದೀನಿ, ಒಂದು ಹಿಡಿ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ, 7ರಿಂದ 8 ಹಸಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಹಸಿ ಮೆಣಸಿನ್ಕಾಯಿನ ನಿಮಗೆ ಖಾರಕ್ಕೆ ಅನುಗುಣವಾಗಿ ತಗೋಬೇಕಾಗಿರುತ್ತೆ. ಥರ 3ರಿಂದ 4 ಬೆಳ್ಳುಳ್ಳಿ ಎಸಳನ್ನು ತೊಗೊಂಡಿದ್ದೀನಿ, ಒಂದು ಮೊಟ್ಟೆನ ತೊಗೊಂಡಿದ್ದೀನಿ, ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ನ ತೊಗೊಂಡಿದ್ದೀನಿ. ಅದರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ನ ಯಾಕೆ ತೊಗೊಂಡಿದ್ದೀನಿ ಅಂದರೆ, ನಾನು ಈ ಒಂದು ಕಬಾಬ್ ಮಾಡೋದಕ್ಕೆ ಯಾವುದೇ ಥರದ ಕಲರ್ ಯೂಸ್ ಮಾಡ್ತಾ ಇಲ್ಲ. ಸೊ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಹಾಕೋದ್ರಿಂದ ನ್ಯಾಚುರಲ್ ಆಗಿ ಕಲರ್ ಬರುತ್ತೆ, ಅದಕ್ಕೋಸ್ಕರ. ಅದಾದ ನಂತರ ಮಸಾಲದಲ್ಲಿ ನಾನು ಗರಂ ಮಸಾಲ ಮತ್ತು ಧನಿಯಾ ಪೌಡರ್ನ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಎರಡನ್ನೂ ಬಂದು ನಾನು ಎರಡೆರಡು ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ಅದಾದ ನಂತರ 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ತೊಗೊಂಡಿದ್ದೀನಿ, 2 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ಮತ್ತು 1 ಟೇಬಲ್ ಸ್ಪೂನಷ್ಟು ಮೈದಾನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದ ನಂತರ ಕಬಾಬ್ ಫ್ರೈ ಮಾಡೋದಕ್ಕೆ ಎಣ್ಣೆನ ತೊಗೊಂಡಿದ್ದೀನಿ. ಸೊ ಇವಾಗ ಏನು ಮಾಡಬೇಕಪ್ಪ ಅನ್ನೋದಾದರೆ, ಫಸ್ಟ್ ಇದೆಲ್ಲ ಸೊಪ್ಪನ್ನು ಮೆಣಸಿನ್ಕಾಯಿ ಏನು ತೊಗೊಂಡಿದ್ದೀನಿ ಗೊತ್ತಾ, ಇದನ್ನೆಲ್ಲನೂ ಗ್ರೈಂಡ್ ಮಾಡಿಬಿಟ್ಟು ಪೇಸ್ಟ್ ಮಾಡ್ಕೋಬೇಕಾಗಿರುತ್ತೆ. ಏನೇನೆಲ್ಲ ಹಾಕಬೇಕು ಅಂದರೆ ಕೊತ್ತಂಬರಿ ಸೊಪ್ಪು, ಮೆಣಸಿನಕಾಯಿ, ಬೆಳ್ಳುಳ್ಳಿ, ಅದೇ ಥರ ಪುದೀನ ಸೊಪ್ಪು, ಈ ನಾಲ್ಕನ್ನು ಹಾಕಿಬಿಟ್ಟು ನುಣ್ಣಗೆ ಗ್ರೈಂಡ್ ಮಾಡಿಕೊಂಡು ಅದಾದ ನಂತರ ಮ್ಯಾರಿನೇಷನ್ ಪ್ರಾಸೆಸ್ ಹೇಗೆ ಅಂತ ನೋಡುವ ಬನ್ನಿ. ನಾನು ಆವಾಗಲೇ ಹೇಳ್ದಂಗೆ ಕೊತ್ತಂಬರಿ ಸೊಪ್ಪನ್ನು, ಪುದೀನ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿನ ನುಣ್ಣಗೆ ರುಬ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಆ ಒಂದು ಮಿಶ್ರಣನ ಚಿಕನ್ಗೆ ಸೇರಿಸುವ. ನೋಡಿ, ಈ ಥರ ಕ್ಲೀನಾಗಿ ಪೇಸ್ಟ್ ಆಗಬೇಕಾಗಿರುತ್ತೆ.
ನೋಡಿ, ಇವಾಗ ನಾನು ಪೇಸ್ಟ್ ಮಾಡ್ಕೊಂಡಿರ್ತಕ್ಕಂಥ ಗ್ರೀನ್ ಮಸಾಲನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದರ ಜೊತೆಗೆ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಗರಂ ಮಸಾಲ ಮತ್ತು ಕೊರಿಯಾಂಡರ್ ಪೌಡರು, ಅದರ ಜೊತೆಗೆ ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳುವ. ನೋಡಿ, ಇವಾಗ ನಾನು ಎಲ್ಲ ಮಸಾಲನೂ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗಿರುತ್ತೆ. ಈ ಥರ ಚಿಕನ್ಗೆ ಎಲ್ಲ ಕಡೆಯಿಂದನೂ ಕೂಡ ಮಸಾಲ ನೀಟಾಗಿ ಅಪ್ಲೈ ಆಗಬೇಕಾಗಿರುತ್ತೆ. ಸೊ ಆ ಥರ ನೀವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕಾಗಿರುತ್ತೆ. ನೀವು ಮಿಕ್ಸ್ ಮಾಡಬೇಕಾದಾಗ ಯಾವುದೇ ಥರದ ನೀರನ್ನು ಹಾಕೋಕ್ಕೆ ಹೋಗಬೇಡಿ. ನೀರು ಹಾಕಿದರೆ ನಮಗೆ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿರಲ್ಲ, ಫ್ರೈ ಮಾಡಬೇಕಾದಾಗ ಕರೆಕ್ಟ್ ಆಗಲ್ಲ ಅಂದ್ಕೊಳ್ಳಿ. ಸೊ ಇವಾಗ ನೀಟಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ಒಂದು ಅರ್ಧ ಲೆಮನ್ನ ಸ್ಕ್ವೀಸ್ ಮಾಡ್ಕೊತಾ ಇದ್ದೀನಿ. ಲೆಮನ್ ಸ್ಕ್ವೀಸ್ ಮಾಡಿದ ತಕ್ಷಣ ಮತ್ತೆ ಇದನ್ನು ಒಂದು ಸರ್ತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ನಾವೇನೋ ಒಂದು ಮೊಟ್ಟೆ ತೊಗೊಂಡಿದ್ದೀವಿ ಗೊತ್ತಾ, ಅದನ್ನು ಒಡೆದ್ಬಿಟ್ಟು ಹಾಕಬೇಕಾಗಿರುತ್ತೆ. ನೋಡಿ, ಇವಾಗ ಒಂದು ಮೊಟ್ಟೆನ ಕೂಡ ನಾನು ಒಡೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಮತ್ತೆ ನೀಟಾಗಿ ಮಿಕ್ಸ್ ಮಾಡಬೇಕಾಗಿರುತ್ತೆ. ಈ ಥರ ಮೊಟ್ಟೆನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗಿರುತ್ತೆ. ನೋಡಿ, ಇವಾಗ ಎಗ್ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಆಗಿದೆ. ನಾನು ಇವಾಗ ಸ್ವಲ್ಪ ಕರಿಬೇವು ಸೊಪ್ಪನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಆಪ್ಷನಲ್ ಆಗಿರುತ್ತೆ, ನೀವು ಬೇಕಿದ್ದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿದ್ರೂ ಕೂಡ ನಡೆಯುತ್ತೆ. ಸೊ ನೋಡಿ, ಕರಿಬೇವಿನ ಸೊಪ್ಪು ಹಾಕಿದ ತಕ್ಷಣ ಮತ್ತೆ ಒಂದು ಸರ್ತಿ ನೀಟಾಗಿ ಮಿಕ್ಸ್ ಮಾಡಬೇಕಾಗಿರುತ್ತೆ. ನೋಡಿ, ಇವಾಗ ನಮ್ಮ ಮ್ಯಾರಿನೇಷನ್ ಚಿಕನ್ ಏನಿದೆ ರೆಡಿಯಾಗಿದೆ ಅಂದ್ಕೊಳ್ಳಿ. ಇದನ್ನು 1ರಿಂದ 1.5 ಗಂಟೆಗಳ ಕಾಲ ಮುಚ್ಚಿಬಿಟ್ಟು ಎತ್ತಿಡಬೇಕಾಗಿರುತ್ತೆ. ಅದಾದ ನಂತರ ಡೈರೆಕ್ಟಾಗಿ ತೆಗೆದ್ಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡೋದಾಗಿರುತ್ತೆ. ಸೊ ನಾನು ನಿಮಗೆ ಇದು ಮ್ಯಾರಿನೇಷನ್ ಆದಮೇಲೆ ಮತ್ತೆ ಸಿಗ್ತೀನಂತೆ ಬನ್ನಿ. 1 ಗಂಟೆಗಳ ಕಾಲ ಚಿಕನ್ ಸಖತ್ತಾಗಿ ಮ್ಯಾರಿನೇಷನ್ ಆಗಿದೆ. ನೋಡಿ, ಈ ಥರ ಕಾಣಿಸ್ತಾ ಉಂಟು ಇವಾಗ. ಸೊ ಈ ಮ್ಯಾರಿನೇಷನ್ ಆಗಿ ರೆಡಿಯಾಗಿರ್ತಕ್ಕಂಥ ಚಿಕನ್ಗೆ ಇವಾಗ ಮೈದಾ ಮತ್ತು ಕಾರ್ನ್ಫ್ಲೋರ್ ಏನು ತೊಗೊಂಡಿದ್ದೀವಿ ಗೊತ್ತಾ, ಅದನ್ನು ಮಿಕ್ಸ್ ಮಾಡ್ಕೊಳ್ಳುವ ಬನ್ನಿ. ಈ ಮೈದಾ ಮತ್ತು ಕಾರ್ನ್ಫ್ಲೋರ್ನ ಹಾಕ್ಬಿಟ್ಟು ಮತ್ತೆ ಒಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗಿರುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗಿರುತ್ತೆ. ಕಂಪ್ಲೀಟ್ ಈ ಥರ ಚೆನ್ನಾಗಿ ಮಿಕ್ಸ್ ಆದ ನಂತರ ಇದನ್ನು ಎಣ್ಣೆಯಲ್ಲಿ ಬಿಡಬೇಕಾಗಿರುತ್ತೆ. ಅದಕ್ಕೋಸ್ಕರ ಅಂತ ನಾನು ಎಣ್ಣೆನೂ ಕೂಡ ಬಿಸಿ ಇಟ್ಕೊಂಡಿದ್ದೀನಿ ಅಂದ್ಕೊಳ್ಳಿ. ಒಂದು ಸರ್ತಿ ಈ ಚಿಕನ್ ನೀಟಾಗಿ ಮಿಕ್ಸ್ ಆದ ನಂತರ ಡೈರೆಕ್ಟಾಗಿ ಎಣ್ಣೆಯಲ್ಲಿ ಬಿಡೋದು ಅಂದ್ಕೊಳ್ಳಿ.
ನೋಡಿ, ಇವಾಗ ಕಾರ್ನ್ಫ್ಲೋರು ಮತ್ತು ಮೈದಾ ಹಾಕ್ಬಿಟ್ಟು ಮಿಕ್ಸ್ ಆದಮೇಲೆ ಈ ಥರ ಕಾಣಿಸ್ತಾ ಇರುತ್ತೆ. ಸೊ ಇದರಿಂದ ಇವಾಗ ತೆಗೆದ್ಬಿಟ್ಟು ಡೈರೆಕ್ಟಾಗಿ ಒಂದೊಂದು ಪೀಸ್ನ ಎಣ್ಣೆಯಲ್ಲಿ ಬಿಡಬೇಕಾಗಿರುತ್ತೆ. ನೋಡಿ, ಎಣ್ಣೆ ಕೂಡ ನೀಟಾಗಿ ಕಾದ್ಬಿಟ್ಟಿದೆ. ಸೊ ಇವಾಗ ಒಂದೊಂದಾಗಿ ಎಣ್ಣೆಗೆ ಬಿಟ್ಕೋಬೇಕಾಗಿರುತ್ತೆ ಅಂದ್ಕೊಳ್ಳಿ. ಈ ಥರ ಒಂದೊಂದೇ ಪೀಸ್ನ ನೀಟಾಗಿ ಎಣ್ಣೆಗೆ ಬಿಡಬೇಕಾಗಿರುತ್ತೆ. ಸ್ವಲ್ಪ ಚಿಕನ್ನ ಎಣ್ಣೆಯಲ್ಲಿ ಹಾಕಿದ್ದೀನಿ. ಇದೇ ಥರ ಇದು ಒಂದು 10 ನಿಮಿಷಗಳ ಕಾಲ ಬೇಯಬೇಕಾಗಿರುತ್ತೆ. ಫಸ್ಟು ಒಂದು 7 ನಿಮಿಷ ಬಂದು ನೀವು ಸ್ವಲ್ಪ ಮೀಡಿಯಮ್ ಹೈ ಫ್ಲೇಮಲ್ಲಿ ಬೇಯಿಸಿ, ಅದಾದ ನಂತರ ಫ್ಲೇಮ್ನ ಫುಲ್ ಕಮ್ಮಿ ಮಾಡಿಬಿಟ್ಟು ಲೋ ಫ್ಲೇಮಲ್ಲಿ ಕಂಪ್ಲೀಟಾಗಿ ಮತ್ತೆ ಬೇಯಿಸ್ಕೊಳ್ಳಿ. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಈ ಕಡೆಗೂ ಕೂಡ ಅದನ್ನ ತಿರುಗಿಸ್ಕೊಂಡು ಬೇಯಿಸ್ಕೋಬೇಕಾಗಿರುತ್ತೆ. ಈ ಥರ ನೀವು ಒಂದ್ಸರ್ತಿ ತಿರುಗಿಸ್ಬಿಟ್ಟು ಈ ಸೈಡಲ್ಲೂ ಕೂಡ ಹಾಕ್ಬಿಟ್ಟು ನೀಟಾಗಿ ಬೇಯಿಸ್ಕೋಬೇಕಾಗಿರುತ್ತೆ. ನೋಡಿ, ಇವಾಗ ಕಬಾಬ್ ಚೆನ್ನಾಗಿ ಫ್ರೈ ಆಗಿದೆ. ಇದೇ ಥರ ಎಲ್ಲ ಒಂದು ಚಿಕನ್ ಏನು ನಾವು ಮ್ಯಾರಿನೇಷನ್ ಮಾಡಿದೀವಲ್ಲ ಎಲ್ಲನೂ ಬೇಯಿಸ್ಕೋಬೇಕಾಗಿರುತ್ತೆ. ನೋಡಿ, ಇವಾಗ ನಾನು ಫಸ್ಟ್ ರೌಂಡ್ ಚಿಕನ್ನ ತೆಗೆದಿದ್ದೀನಿ, ಅಂದರೆ ಫ್ರೈ ಆಗಿರ್ತಕ್ಕಂಥ ಕಬಾಬ್ನ ತೆಗೆದಿದ್ದೀನಿ. ಇವಾಗ ಸೆಕೆಂಡ್ ರೌಂಡ್ ಕಬಾಬ್ ಏನಿದೆ ಗೊತ್ತಾ, ಅದನ್ನು ಎಣ್ಣೆಗೆ ಬಿಟ್ಕೊಳ್ಳುವ. ಥರ ನೀಟಾಗಿ ಒಂದೊಂದೇ ಪೀಸ್ನ ಎಣ್ಣೆಯಲ್ಲಿ ಬಿಟ್ಕೋಬೇಕಾಗಿರುತ್ತೆ. ನೋಡಿ, ಇವಾಗ ಮತ್ತೆ ನಾನು ಸೆಕೆಂಡ್ ರೌಂಡು ಫುಲ್ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಕೂಡ ಸೇಮ್ ಅದೇ ಥರ 10 ನಿಮಿಷಗಳ ಕಾಲ ಬೇಯಿಸ್ಬೇಕಾಗಿರುತ್ತೆ. ನೋಡಿ, ಇವಾಗ ಇದು ಕೂಡ ಸರಿಯಾಗಿ ಬೆಂದಿದೆ ಅಂದ್ಕೊಳ್ಳಿ. ನೋಡಿ ಹೆಂಗೆ ಕಾಣಿಸ್ತಾ ಇದೆ ಮೇಲ್ಗಡೆ ಟೆಕ್ಸ್ಚರು. ಸೊ ಇದೇ ಥರ ಎಲ್ಲ ಚಿಕನ್ನು ಬೇಯಿಸ್ಕೋಬೇಕಾಗಿರುತ್ತೆ. ನಾನು ಎಲ್ಲ ಚಿಕನ್ ಬೇಯಿಸ್ಕೊಂಡಾದ್ಮೇಲೆ ಮತ್ತೆ ಸಿಗ್ತೀನಿ ಬನ್ನಿ ನಿಮಗೆ. ಲಾಸ್ಟ್ ರೌಂಡ್ ಏನು ಚಿಕನ್ ಉಳಿದಿತ್ತು ಗೊತ್ತಾ, ಅದನ್ನು ಕೂಡ ಹಾಕಿದ್ದೀನಿ ಅಂದ್ಕೊಳ್ಳಿ. ಚೆನ್ನಾಗಿ ಬೇಯ್ತಾ ಇದೆ ಅದು ಕೂಡ. ಸೊ ಇದೇ ಥರ ನೀವು ಚಿಕನ್ ಬೇಯಿಸ್ಕೊಂಡ್ರೆ ನೀಟಾಗಿ ನಿಮಗೆ ತಿನ್ನೋದಕ್ಕೆ ಮಜಾ ಬರುತ್ತೆ. ಚಿಕನ್ ಬೆಂದಿಲ್ಲ ಅಂತ ಅನ್ನೋದಾದರೆ ನಿಮಗೆ ಅಷ್ಟೊಂದು ಚೆನ್ನಾಗಿ ಅನ್ಸಲ್ಲ ತಿನ್ನಬೇಕಾದ್ರೆ. ಸೊ ಹಾಗಾಗಿ ನೀಟಾಗಿ ಬೇಯಿಸ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲಿ ಆರಾಮಾಗಿ ಬೇಯಿಸ್ಕೊಂಡ್ಬಿಟ್ಟು ತಿಂದರೆ ಸಕ್ಕತ್ತಾಗಿರುತ್ತೆ. ಚಿಕನ್ ಕೂಡ ಒಳ್ಳೆ ಕುಕ್ ಆಗಿರುತ್ತೆ ಅಂದ್ಕೊಳ್ಳಿ. ಮ್ಯಾರಿನೇಷನ್ ಮಾತ್ರ ನಿಜಕ್ಕೂ ಸಕ್ಕತ್ತಾಗಿದೆ ಅಂದ್ಕೊಳ್ಳಿ. ಚಿಕನ್ನ ಎಲ್ಲ ಭಾಗಕ್ಕೂ ಕೂಡ ಒಂದು ಮಸಾಲ ನೀಟಾಗಿ ಹತ್ಕೊಂಡಿದೆ ಅಂದ್ಕೊಳ್ಳಿ. ಸೊ ಹಾಗಾಗಿನೇ ಈ ಥರ ಒಂದು ಟೆಕ್ಸ್ಚರು, ಈ ಥರ ಒಂದು ಕಲರ್ ಬರ್ತಾ ಇರೋದು ಅಂದ್ಕೊಳ್ಳಿ. ನೋಡಿ, ಅದ್ಭುತವಾದಂಥ kshatriya kabab ರೆಡಿ ಆಗಿದೆ ಅಂದ್ಕೊಳ್ಳಿ. ನೋಡಿ ಯಾವ ಥರ ಬಂದಿದೆ ಟೆಕ್ಸ್ಚರು, ಸಕ್ಕತ್ತಾಗಿಯೇ ಕಾಣಿಸ್ತಾ ಇದೆ. ಇದನ್ನು ನೀವು ನಿಂಬೆಹಣ್ಣು ಹಾಕ್ಕೊಂಡು ಈರುಳ್ಳಿ ಜೊತೆಗೆ ತಿಂತಾ ಇದ್ದರೆ ಮಜಾನೇ ಬೇರೆ ಅಂದ್ಕೊಳ್ಳಿ.
ನೀವು ಕೂಡ ಈ ಒಂದು ರೆಸಿಪಿನ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೆಂಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸೋದನ್ನ ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಈ ಒಂದು ಅದ್ಭುತವಾದಂಥ ರೆಸಿಪಿ ನಿಮಗೇನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಚಾನಲ್ಗೆ ಏನಾದರೂ ಹೊಸದಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಸಿಗುವ ಮತ್ತೊಂದು ಹೊಸ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ eat healthy, stay safe, bye for now.